ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಿಥುನ ರಾಶಿಯವರೇ, 2026 ಮತ್ತು 2027 ವರ್ಷಗಳು ನಿಮ್ಮ ಜೀವನದಲ್ಲಿ ಸಾಮಾನ್ಯವಾಗಿರೋದಿಲ್ಲ. ಇದು ಏರಿಳಿತಗಳ ವರ್ಷ. ಕೆಲ ಕ್ಷಣದಲ್ಲಿ ನೀವು ನಿಮ್ಮನ್ನು ಅದೃಷ್ಟಶಾಲಿ ಅಂತ ಭಾವಿಸ್ತೀರಾ, ಮತ್ತೆ ಕೆಲ ಕ್ಷಣದಲ್ಲಿ ನನ್ನ ಜೀವನ ಇಷ್ಟು ಗೊಂದಲ ಯಾಕೆ ಅಂತ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡ್ತೀರಾ. ಈ ವರ್ಷವನ್ನು ಒಂದೇ ಪದದಲ್ಲಿ ವಿವರಿಸಲು ಸಾಧ್ಯವಿಲ್ಲ, ಏಕೆಂದರೆ ಇದು ರಾಜಯೋಗ ಮತ್ತು ಕಠಿಣ ಪರೀಕ್ಷೆಗಳು ಒಂದೇ ಸಮಯದಲ್ಲಿ ನಡೆಯುವ ಅಪರೂಪದ ವರ್ಷ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ನಂತರ ನಿಮ್ಮ ಜೀವನ ಯಾಕೆ ಅಸಾಮಾನ್ಯವಾಗಿ ತಿರುವುಗಳನ್ನು ತೆಗೆದುಕೊಳ್ತಾ ಇದೆ, ಹಣ, ಕೆಲಸ, ಮದುವೆ, ಆರೋಗ್ಯ, ಮಕ್ಕಳು, ಯಾವ ಕ್ಷೇತ್ರದಲ್ಲಿ ಎಚ್ಚರ ಅಗತ್ಯ, ಯಾವ ಸಮಯದಲ್ಲಿ ಧೈರ್ಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಯಾವ ಸಮಯದಲ್ಲಿ ಮೌನ ಮತ್ತು ತಾಳ್ಮೆ ಅತ್ಯಂತ ಮುಖ್ಯ, ಎಲ್ಲವೂ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಜ್ಯೋತಿಷ್ಯ ಅಂದರೆ ಭಯಪಡುವ ಶಾಸ್ತ್ರ ಅಲ್ಲ. ಇದು ನಮ್ಮ ಜೀವನದಲ್ಲಿ ಎಲ್ಲಿ ಮುಳ್ಳುಗಳಿವೆ, ಎಲ್ಲಿ ಹೂವಿನ ದಾರಿ ಇದೆ ಎಂದು ಮೊದಲೇ ತೋರಿಸುವ ದೀಪ. ದಾರಿ ಅಪಾಯಕಾರಿ ಎಂದು ಗೊತ್ತಿದ್ರೆ ನಾವು ನಿಧಾನವಾಗಿ ಹೆಜ್ಜೆ ಇಡ್ತೇವೆ. ದಾರಿ ಶುಭವಾಗಿದೆ ಅಂತ ತಿಳಿದ್ರೆ ಧೈರ್ಯವಾಗಿ ಮುಂದೆ ಸಾಗ್ತೇವೆ. ಮಿಥುನ ರಾಶಿಯವರಿಗೆ 2026 27 ಒಂದು ಬಾರಿ ಸುಳಿಯಂತೆ ಇದೆ. ಒಂದು ಕಡೆ ಅದೃಷ್ಟದ ಬಾಗಿಲು ತೆರಿತಾ ಇದೆ, ಮತ್ತೊಂದು ಕಡೆ ಮನಸ್ಸು, ಹಣ ಮತ್ತು ತಾಳ್ಮೆ ಪರೀಕ್ಷೆಗೆ ಒಳಗಾಗ್ತಾ ಇದೆ. ಈ ವರ್ಷ ನಿಮ್ಮ ಜಾತಕದಲ್ಲಿ ಮೂರು ದೊಡ್ಡ ಅಂಶಗಳು ಸ್ಪಷ್ಟವಾಗಿ ಕಾಣಿಸುತ್ತೆ. ಮೊದಲನೆಯದು ಹಣ ಮತ್ತು ನಿದ್ರೆಯ ಪರೀಕ್ಷೆ. ಎರಡನೆಯದು ಮನಸ್ಸಿನ ಗೊಂದಲ ಮತ್ತು ತಪ್ಪು ನಿರ್ಧಾರಗಳ ಅಪಾಯ. ಮೂರನೆಯದು ಕೆಲಸ ಮತ್ತು ಜವಾಬ್ದಾರಿಗಳ ಭಾರ. ಜನವರಿಯಿಂದ ಜೂನ್ 2026ರ ತನಕ ನಿಮ್ಮ ಜೀವನದಲ್ಲಿ ಖರ್ಚು ಹೆಚ್ಚಾಗುತ್ತೆ. ಹಣ ಕೈಯಲ್ಲಿ ನಿಲ್ಲೋದಿಲ್ಲ. ಆರೋಗ್ಯ ಮತ್ತು ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಸಣ್ಣ ವಿಷಯಗಳಿಗೂ ಹೆಚ್ಚು ಹಣ ಖರ್ಚಾಗುತ್ತೆ. ಹಣ ಬಂದರೂ ಉಳಿತಾಯ ಆಗೋದಿಲ್ಲ. ಈ ಥರ ಭಾವನೆ ನಿಮಗೆ ಅನುಭವ ಕೂಡ ನಿಮಗೆ ಆಗುತ್ತೆ. ಜೂನ್ 2026ರಿಂದ ಡಿಸೆಂಬರ್ 2026ರವರೆಗೆ ಹಣಕ್ಕಿಂತಲೂ ಮನಸ್ಸೇ ದೊಡ್ಡ ಸಮಸ್ಯೆಯಾಗುತ್ತೆ. ಯಾವುದು ಸರಿ, ಯಾವುದು ತಪ್ಪು ಅನ್ನೋದನ್ನೇ ಗುರುತಿಸಲು ಕಷ್ಟವಾಗುತ್ತೆ. ಚಿಕ್ಕ ಮಾತಿಗೂ ಕೋಪ, ಅಸಹನೆ, ಗೊಂದಲ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲವು. ಇಡೀ ವರ್ಷವೂ ನಿಮ್ಮ ವೃತ್ತಿ ಜೀವನ ಒಂದು ಪರೀಕ್ಷಾ ಕೇಂದ್ರದಂತೆ ಇರುತ್ತೆ. ಕೆಲಸದಲ್ಲಿ ಒತ್ತಡ, ಹೆಚ್ಚುವರಿ ಜವಾಬ್ದಾರಿ, ಮೇಲಾಧಿಕಾರಿಗಳ ಒತ್ತಾಯ ಎಲ್ಲವೂ ಒಂದೇ ಸಮಯದಲ್ಲಿ ಬರುತ್ತೆ. ನೀವು ಕೆಲಸವನ್ನು ಪ್ರೀತಿಸಿದ್ರೂ ನಿಮ್ಮ ಒಂದು ಕೆಲಸ ನಿಮ್ಮನ್ನು ಬಿಡೋದಿಲ್ಲ. ಈ ವರ್ಷ ನಿಮ್ಮನ್ನು ಆಳುವ ಪ್ರಮುಖ ಗ್ರಹಗಳ ಬಗ್ಗೆ ಮಾತನಾಡಬೇಕಾದ್ರೆ ಶನಿ, ಗುರು, ರಾಹು ಮತ್ತು ಕೇತು, ಈ ನಾಲ್ಕು ಗ್ರಹಗಳು ತಮ್ಮದೇ ಆಟವನ್ನು ಆಡುತ್ತೆ. ಶನಿ ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಬಲವಾಗಿ ನಿಲ್ತಾರೆ. ಅವನು ನಿಮ್ಮನ್ನು ಸುಸ್ತಾಗುವವರೆಗೂ ಕೆಲಸ ಮಾಡಿಸ್ತಾರೆ. ಆದರೆ ಅದೇ ಶನಿ ಮುಂದಿನ ವರ್ಷಗಳಿಗೆ ಬಲವಾದ ನೆಲೆಯನ್ನು ನಿಮಗೆ ನಿರ್ಮಾಣ ಮಾಡಿಕೊಡ್ತಾರೆ. ಈ ವರ್ಷ ನೀವು ಸೋಮಾರಿಯಾಗಲು ಸಾಧ್ಯವೇ ಇಲ್ಲ. ಗುರುಗ್ರಹ ನಿಮ್ಮ ಜೀವನದಲ್ಲಿ ಎರಡು ಮುಖ ತೋರಿಸ್ತಾನೆ. ಒಂದು ಮುಖ ಖರ್ಚು, ನಿದ್ರಾಹೀನತೆ, ಹಣದ ತೊಂದರೆ. ಮತ್ತೊಂದು ಮುಖ ಗೊಂದಲ, ಅಹಂಕಾರ, ತಪ್ಪು ನಿರ್ಧಾರಗಳು. ಗುರು ಇದ್ದಾನೆ ಅಂದರೆ ಎಲ್ಲವೂ ಒಳ್ಳೆಯದು ಅಂತಲ್ಲ. ಈ ವರ್ಷ ಅದು ನಿಮಗೆ ಅನುಭವವಾಗುತ್ತೆ. ಆದರೆ ರಾಹು ನಿಮ್ಮ ಪಾಲಿಗೆ ದೇವರ ವರದಾನ. ಅದೃಷ್ಟದ ಮನೆಗೆ ಬಂದು ಕುಳಿತಿರುವ ರಾಹು ಹಠಾತ್ ಅವಕಾಶಗಳು, ವಿದೇಶ ಸಂಪರ್ಕ, ನಿಲ್ಲಿಸಿದ್ದ ಕೆಲಸಗಳ ಪೂರ್ಣತೆ, ತಂದೆ ಅಥವಾ ಹಿರಿಯರಿಂದ ಲಾಭ ಇವೆಲ್ಲವನ್ನ ಕೊಡಬಲ್ಲ ಶಕ್ತಿ ಹೊಂದಿದ್ದಾನೆ. ಕೇತು ನಿಮ್ಮೊಳಗೆ ಧೈರ್ಯವನ್ನ ತುಂಬ್ತಾನೆ. ನೀವು ಹಿಂದೆ ಭಯಪಟ್ಟ ವಿಷಯಗಳನ್ನೇ ಈಗ ಎದುರಿಸುವ ಶಕ್ತಿ ನಿಮ್ಮಲ್ಲಿ ಬರ್ತಾ ನಿಮ್ಮ ಮಾತಿಗೆ ತೂಕ ಬರುತ್ತೆ. ಶತ್ರುಗಳು ಮೌನವಾಗ್ತಾರೆ. ಆದರೆ ಒಂದು ಎಚ್ಚರಿಕೆ, ಈ ಅದೃಷ್ಟದ ನಡುವೆ ಅಹಂಕಾರ ಮತ್ತು ಆತುರ ನಿಮ್ಮ ಶತ್ರುಗಳು ಆಗಬಾರ್ದು. ಉದ್ಯೋಗದಲ್ಲಿರುವವರು ಈ ವರ್ಷ ಕೆಲಸ ಬಿಡುವ ಆಲೋಚನೆ ಬಂದರೆ ತಕ್ಷಣ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಇದಕ್ಕಿಂತ ಒಳ್ಳೆಯದು ಸಿಗುತ್ತೆ ಅಂತ ಒಂದು ಭ್ರಮೆಯಲ್ಲಿ ಈ ವರ್ಷ ಅಪಾಯಕಾರಿಯಾಗುತ್ತೆ. ಇರುವ ಕೆಲಸದಲ್ಲೇ ಅವಕಾಶಗಳನ್ನು ಬಳಸಿಕೊಳ್ಳೋದು ಬುದ್ಧಿವಂತಿಕೆ. ವ್ಯಾಪಾರಿಗಳಿಗೆ ಲಾಭ ಕಾಣಿಸ್ತಾ ಇದ್ರೂ ಕೂಡ ಹಣ ಕೈಯಲ್ಲಿ ಉಳಿಯೋದಿಲ್ಲ. ಹೂಡಿಕೆ ವಿಷಯದಲ್ಲಿ ಎಚ್ಚರ ಅತ್ಯಂತ ಅಗತ್ಯ. ಒಂದು ತಿಂಗಳಲ್ಲಿ ಡಬಲ್ ಅನ್ನೋ ಮಾತುಗಳು ನಿಮ್ಮನ್ನು ನಷ್ಟದ ಕಡೆಗೆ ಕರೆದೊಯ್ಯಬಹುದು. ಮದುವೆ ಮತ್ತು ಕುಟುಂಬ ಜೀವನ ಈ ವರ್ಷ ತಾಳ್ಮೆಯ ಪರೀಕ್ಷೆ. ಹಣ ಮತ್ತು ಅಹಂಕಾರ ಈ ಎರಡೂ ಜಗಳದ ಮೂಲವಾಗಬಹುದು. ಮದುವೆಯಾಗದವರಿಗೆ 2026 ಅತ್ಯುತ್ತಮ ವರ್ಷ ಅಲ್ಲ. ಸಾಧ್ಯವಾದರೆ ಮುಂದೂಡುವುದೇ ಉತ್ತಮ. ಆರೋಗ್ಯ: ಅತಿಯಾದ ಕೆಲಸದಿಂದ ದೇಹ ಸುಸ್ತಾಗುತ್ತೆ. ನಿದ್ರಾಹೀನತೆ, ಬೆನ್ನು ನೋವು, ಕಾಲು ನೋವು, ಜೀರ್ಣಕ್ರಿಯೆ ಸಮಸ್ಯೆಗಳು ಕಾಣಿಸಬಹುದು. ಸಣ್ಣ ಲಕ್ಷಣಗಳನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳಿಗೆ ವಿದೇಶ ಶಿಕ್ಷಣ, ಉನ್ನತ ಅಧ್ಯಯನಕ್ಕೆ ಅದೃಷ್ಟ ಇದೆ. ಆದರೆ ಗಮನ, ಚದುರಿಸುವ ಶಕ್ತಿ ಕೂಡ ಹೆಚ್ಚು. ಗುರುಗಳ ಮಾರ್ಗದರ್ಶನ ಅತ್ಯಂತ ಅಗತ್ಯ. ಈ ವರ್ಷ ನಿಮ್ಮ ಜೀವನ ಸುಧಾರಿಸಲು ಪರಿಹಾರಗಳು ಮುಖ್ಯವಾಗುತ್ತೆ. ಗುರುವಾರ ದತ್ತಾತ್ರೇಯ ಅಥವಾ ಸಾಯಿಬಾಬಾ ಭಕ್ತಿ ಮಾಡಿ. ಶನಿವಾರ ಹನುಮಾನ್ ಚಾಲೀಸ, ದುರ್ಗಾ ಮತ್ತು ಗಣೇಶ ಸ್ತೋತ್ರವನ್ನು ಪಠನೆ ಮಾಡಿ. ಬಡವರಿಗೆ ಸಹಾಯ ಮಾಡಿ. ವಿದ್ಯಾರ್ಥಿಗಳಿಗೆ ಪುಸ್ತಕ ದಾನ ಮಾಡಿ. ಮಿಥುನ ರಾಶಿಯವರೇ, ಈ ವರ್ಷ ನಿಮ್ಮ ಬಳಿ ಅದೃಷ್ಟವೂ ಇದೆ, ಧೈರ್ಯನೂ ಇದೆ. ಆದರೆ ಅದನ್ನು ಹಾಳು ಮಾಡಬಲ್ಲ ಗೊಂದಲ ಕೂಡ ಇದೆ. ನೀವು ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ನಡೆದುಕೊಂಡ್ರೆ ಈ ವರ್ಷ ಹಾಕುವ ಅಡಿಪಾಯ ಮುಂದಿನ 10 ವರ್ಷಗಳ ನಿಮ್ಮ ಜೀವನವನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಮಿಥುನ ರಾಶಿಯಲ್ಲಿ ಯಾವುದು ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.